ಗೈಸ್, ಈ ಕೈಯಾಗಿಡ್ದ ಹಸ್ತೀನಿ ನೋಡ್ರಿ. ಚಾವ್ ಚಾವ್ ಮಾಡಿದ್ರೆ ನಂಬರ್ ಒನ್ ಅನ್ನ ನೋಡಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ದಿವ್ಸ ನಾ ಅನ್ಕೊಂಡಿನಿ. ನಾನು ಬಾರಿ ಅಂದ್ರೆ ಬಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ Kalaburagi ಬ್ಯಾಡಾಗಿ. Welcome to Kalaburagi princess miss Reshma YouTube channel. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಹಾಸ್ಪಿಟಲ್ಲಾಗ ಎಲ್ಲ ಪ್ರಿಪೇರ್ ನಡೆದ ನೋಡ್ರಿ. ಹೂವು ಕಟ್ಟೋದು, ನಮ್ಮ ಬಾಸ್ ಹೂವು ಕಟ್ಟಾಕತ್ತಾರ, ಹೂವು ಕಟ್ಟಾಕತ್ತಾರ. ನಮ್ಮ ಮೇಡಮ್ ಅವರು ಏನು ಏನಂಕಲ್ ಏನಂತೀರಿ ಹೇಳ್ರಿ? ಏನೈತಿ? ಆ ಕುಳುಕ್ ಕುಳುಕ್ ಅಂದ್ರ ಅಂದ್ರ ನಿಮ್ ನ್ಯೂಲಿ ಮ್ಯಾರೇಜ್ ಆಗತ್ತದಲ್ಲ, ಅದ್ರ ಸಂಜೆ ರೇಸ್ ಆಗತ್ತಾರ ನೋಡೋರು. ಹ್ಮ್ ಎಲ್ಲ ಹೂವ ಗಿವ ಎಲ್ಲ ಇಷ್ಟತನ ಕಟ್ಟಿದೀವಿ ಗಾಯ್ಸ್. ಭಾಳ ಬ್ಯಾಸರ ಅಂದ್ರೆ ಬ್ಯಾಸರ ಬಂದೈತಿ. ಆಕೆ ಅಂತಿರ್ತಾಳ, ಈಕಿ ಇವ ಈಕಿ ಈಗ ಬಂದು ಎಷ್ಟು ಸ್ಕೋಪ್ ತಗೋಕತ್ತಾಳ ನನಗೆ. ಯಾಕಂದ್ರೆ ಇನ್ನ ಈಗೇ ಬಂದಿನಿ ನಾನು ಮುಂಜಾನೆ ಹಿಡ್ದು. ಆ ನಮ್ಮ ಅಂಕಲ್ ಈಗ ಹೋಳಿಗೆ ಊಟ ಜಳದ್ ಬಂದಾರ, ಆರಾಮ್ಸೆ ಅದನ್ನ ಹೆಂಗೆ ಕರ್ಗಿಸ್ಕೋಬೇಕಂತೇಳಿ ವಿಚಾರ ಮಾಡಕತ್ತಾರ. ನಮ್ಮ ಆಯ ಮಂಟಿ ಮ್ಯಾಲೆ ಹೋಗ್ಯಾಳ, ನಾನೇನು ಮಾಡಕತ್ತೀನಿ, ಲಾಗ್ ಮಾಡಕತ್ತೀನಿ ನೋಡ್ರಿ. ಇಷ್ಟೇ ಕೆಲಸ, ಯಾರ್ಯಾರ ಕೆಲಸ ಅವ್ರವ್ರ ನಿಷ್ಠೆಯಿಂದ ಮಾಡ್ತಾರ್ರಿ ನಮ್ಮಲ್ಲಿ. ಸೊ ನೋ ಪ್ರಾಬ್ಲಮ್, ಯಾರು ಕಚ್ಚಾಡಂಗಿಲ್ಲ ನನ್ನ ಕೆಲಸ ನಿಮ್ಮ ಕೆಲಸ ಅಂತ. ಯಾರ ಕೆಲಸ ಅವ್ರು ಮಾಡ್ತಾರೆ. ನಾನು ಲಾಗ್ ಮಾಡೋದು, ಇವ್ರದ್ದು ಕೆಲಸ ಮಾಡೋದು, ಒಂದು ಹೂವು ಕಟ್ಟೋದು, ಜಗನ
ನಾ ಸುಮ್ಮನೆ ಕೊಡೋದು, ನಾ ಸುಮ್ಮನೆ ಕೊಡೋದು.
ಅಶೋಕ್ ಹಂಗ ಸುಮ್ ಕೊಡೋದು. ನಮ್ಮ ಆಯಮ್ಮ ಏನದ ಆ ಮೂಲಿಂದ ಈ ಮೂಲಿಗೆ ಈ ಮೂಲಿ ನಿಂತ್ರೆ ತೋರಿಸ್ತೀನಿ, ಬರ್ತಾಳೆ ಈಗ ಆಕಿ.
ಇನ್ನೊಬ್ಬನು ಬರ್ತಾನೆ ಅಲ್ಲಪ್ಪ, ಕುಳ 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 ಮಾಡ್ತಾನ.
ಇನ್ನ ನಾವು ಏನಂತಾರ ಅದು ಕಬ್ಬು ಅದು ಎಲ್ಲ ಏನು ಕಟ್ಟಿಲ್ಲ ಗೈಸ್. ಇನ್ನ ಈಗೇ ನಡೆದ ಪ್ರಿಪ್ರೇಷನ್. ಸಂಜೆಗೆ ಆರಕ್ಕೆ ಇದ್ದಿರ್ಬೋದು ಪೂಜಾ.
ಏಳುವರೆ ಅಂತ.
ಹ್ಞೂ ಏಳುವರೆಗೆ ಅದ ಅದು ನೋಡ್ರಿ. ಸೊ ಹಾಗಾಗಿ ಇವಾಗ ಇವ್ನ ಮೆಡಿಕಲ್ಗೆ ಅಷ್ಟೇ ಚಂದ ಹತ್ಕೊಂಡು ಗಿಸಿಂದ ಅಂತ ಪರಿ ಡೆಕೋರೇಟ್ ಮಾಡಾಕತ್ತಾರ ನೋಡ್ರಿ.
ನಂದಾಯ್ತು.
ಹಾಂ, ಈಕಿಂದ ಆಯ್ತು ನೋಡ್ರಿ. ಇದೇನೋ ಸ್ವಸ್ತಿಕ, ಹ್ಞೂ ಸ್ವಸ್ತಿಕ್ ಹಾಕ್ಯಾಳ ನೋಡ್ರಿ, ಎಷ್ಟು ಮಸ್ತ್ ಹಾಕ್ಯಾಳ.
ಎಸ್.
ಹ್ಞೂ ಫೈನಲಿ ನಮ್ಮ ಯಮನಪ್ಪಣ್ಣ ಬಂದನು, ವಾಚ್ಮ್ಯಾನ್ ಅಣ್ಣ. ನೋಡ್ರಿ ಎಷ್ಟು ಭಾರಿ ನಿಂತ ನೋಡ್ರಿ ಅವ, ಏನು ಸ್ಟೈಲ್ ರೀ ಅದು. ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಂಕಲ್ ಏನು ಸ್ಟೈಲ್ ಮೇಲೆ ನಿಂತ ನೋಡ್ರಿ ಅವ.
ಅಲ್ಲ ಬಲ್ಲ ಸ್ಪೆಷಲ್ ಸ್ಪೆಷಲ್ ಸ್ಪೆಷಾಲಿಟಿ.
ಸೊ ಎಲ್ಲ ಅವ್ರು ಎಲ್ಲ ಹೇಳಕತ್ತಾರ ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತಂದು ಗೀಸಿಂದ. ಯಾಕಂತಂದ್ರೆ ಅವ್ರದ್ದೇ ಐತಿ ಆ ಡೈರೆಕ್ಷನ್, ಅವ್ರ ಡೈರೆಕ್ಷನ್ದಾಗೆ ಎಲ್ಲ ಕೆಲಸಗಳು ಮಾಡ್ದೈತಿ. ಸೊ ಸಾಹೇಬ್ರು ಹೇಳ್ದಂಗೆ ಮಾಡ್ಬೇಕಲ್ಲ, ಮತ್ತೆ ನಡ್ದೈತಿ ನೋಡ್ರಿ ಏನೋ ಒಂದು. ಯಾಕಂತಂದ್ರೆ ಹೊರಗೆ ಕಂಬ ಕಟ್ರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತೇಳಿ ನಡ್ದೈತಿ. ನಾವು ನಿಂತು ನೋಡಕತ್ತಿದ್ದೆವು. ಇಷ್ಟೇ ಕೆಲಸ, ನಮ್ಮ ಕೆಲಸನೇ ಇದು, ನಿಂತು ನೋಡೋದು ಕುಂತು ನೋಡೋದು.
ಗಾಯ್ಸ್, ಈಗ ಹಬ್ಬದಾಗ ಮಟ ಮಟ ಮಧ್ಯಾಹ್ನದಾಗ ಮಳೆ ಬರಾಕತ್ತೈತಿ ನೋಡ್ರಿ. ದೀಪಾವಳಿ ಹಬ್ಬದಾಗ ಎಂದೂ ಮಳೆ ಬರಂಗಿಲ್ಲ, ಆದ್ರೆ ನಂಬಲ್ಲಿ ಇವತ್ತು ಬರಾಕತ್ತೈತಿ. ನಿಂಬಲ್ಲಿ ಏನು ಮಾಡಾಕತ್ತೈತಿ?
ಇಲ್ಲ ಅಕ್ಕ, ಬರ್ತದೆ ದೀಪಾವಳಿಗೆ.
ಇಲ್ಲ, ಹೋದ ವರ್ಷ ಬಂದಿಲ್ಲ.
ಏ ಇಲ್ಲ, ನಾವ್ ಕೆಸರಾಗ ಓಡಾಡ್ತೀವಿ ಗೊತ್ತಿಲ್ಲ.
ಹ್ಮ್
ನಾವು ದೀಪ ಇದು ಏನಂತಾರ, ಹೂವು ಎಲ್ಲ ಕಿತ್ಕೊಳಕ್ ಹೋಗ್ತೇವೆ.
ಇಲ್ಲ, ಬರಂಗಿಲ್ಲ. ನಾನು ಎಷ್ಟು ವರ್ಷ ನೋಡಿನಲ್ಲ, ಮಳೆ ಬಂದು ನೋಡಿಲ್ಲ ಒಂದ್ಸಲ.
ನಾವೆಲ್ಲ ಕೆಸರಾಗೆ ಹೋಗ್ತೀವಿ ಅವೆಲ್ಲ.
ನೆಕ್ಸ್ಟ್ ಡೇ ಬರ್ತದೆ ಅನ್ನೋದು, ಹಬ್ಬದ ದಿನ ಮಾತ್ರ ಬರಂಗಿಲ್ಲ. ನಾರ ನೋಡಿಲ್ಲ.
ಹಾ, ಹಬ್ಬದ ದಿವ್ಸ ಬರಲ್ಲ.
ಹ್ಮ್, ಅದೇ ಹೇಳತ್ತೀನಿ.
ಅದಕ್ಕಿಂತ ಮೊದಲು ಬಂದು ಹೋಗ್ತೀವಿ.
ಗೈಸ್, ಪೂಜೆ ನಡ್ದದ ನೋಡ್ರಿ. ನಮ್ಮ ಶ್ರೀಶೈಲ ಮತ್ತು ವಾಚ್ಮ್ಯಾನ್ ಅಣ್ಣ ಇಬ್ಬರು
ಅಣ್ಣ,
ಕಬ್ಬು ಮತ್ತು
ಸಿಸ್ಟರ್.
ಅದಕ್ಕೆ ಏನಂತಾರೆ ಇದಕ್ಕೆ, ಬಾಳೆ ದಿಂಡು, ಬಾಳೆ ದಿಂಡು ಕಟ್ಟಕತ್ತಾರ. ನಮ್ಮ ಅಂಕಲ್ ಕುಂತು ನಿದ್ದೆ ಹೊಡ್ಯಾಕತ್ತಾರ. ಇಲ್ಲ, ಅವ್ರು ಹೇಳಕತ್ತಾರ ಅದು ಮಾಡಿದ್ದು ಮಾಡ್ರಿ ಅಂತೇಳಿ. ಯಾವಾಗಲೂ ಇಲ್ಲೇ ಮಾಡೋದು ಹಬ್ಬಗಳು.
ಶ್ರೀಶೈಲಣ್ಣ, ಅವ್ರಿಗೆ ಮೆಡಿಸಿನ್ ಕೊಡುವಂತ ಮೇಡಮ್ ಅವ್ರು ಹೊಂಟಾರ.
ಒಂದು ಒಂದು ಪೇಷಂಟ್ ಡಿಸ್ಚಾರ್ಜ್ ಅದ, ಗಡ್ಬಡ್ ಗಡ್ಬಡ್ ನಡ್ದದ ನೋಡ್ರಿ. ಓ ಓ ಅಂಕಲ್, ಹಾಗೆ ಮತ್ತೆ ಇಲ್ಲಿ ಬಂದಾರ ನೋಡ್ರಿ ಸಿಸ್ಟರ್. ಮತ್ತು ನಾಲೇನು ಸಿಸ್ಟರ್
ಹಚ್ತೀನಿ ಹಚ್ತೀನಿ ರೀ, ಅದೊಂದು ಪೇಷಂಟ್ ಹೋಗಲ್ಲ.
ಡ್ಯೂಟಿ ಮೇಲೆ ಇಲ್ಲ ಅಂತಂದ್ರೆ ರೆಸ್ಪೆಕ್ಟೇ ಇರಂಗಿಲ್ಲ ನೋಡ್ರಿ.
ಹ್ಮ್.
ನಾನು ನೋಡ್ರಿ, ಇದು ಫ್ಲವರ್ ಹಾಕಿ ಹೆಂಗೆ ರೆಡಿ ಮಾಡೀನಿ. ಫ್ಯಾನ್ ಹಾಕಕ್ಕಾಗಂಗಿಲ್ಲ, ಎಲ್ಲ ಹಾರ್ತವು. ಇಷ್ಟೆಲ್ಲ ರೆಡಿ ಮಾಡಿ ಫ್ಯಾನ್ ಹಾಕ್ಬೇಕಂತ, ಫ್ಯಾನ್ ಹಾಕಿ ಎಲ್ಲ ಹಾರ್ಕೊಂಡು ಹೋಗ್ತದ. ನಮ್ಮ ಅಂಟಿ, ನಮ್ಮ ಆಯಮ್ಮ ಅಂಟಿ ನೋಡ್ರಿ. ಸುಂದರಿ ಸುಂದರಿ ನಿನ್ನ ಏನಂದು ಮುಂದೇನು ನಿನ್ನ ಹೆಸರು ಏನದು? ಸುಂದರಿ. ನನಗೆ ಏನು ಮುಂದಿನ ಗೊತ್ತಿಲ್ಲ ಅದು. ಆಗ ನಿಂದ್ರ ಹಾಕ್ತೇನೆ, ಅದು ಯೂಟ್ಯೂಬ್ದಾಗ ಕೇಳೇ ಬಿಡಮ್ಮ ಅದು. ಹಾ, ಸುಂದರಿ ಸುಂದರಿ ನನ್ನ ಮಾತು ಸ್ವಲ್ಪ ಕೇಳು. ನಮ್ಮ ಆಯವಂಟಿಯವರು ಮೆಡಿಕಲ್ ಮೆಡಿಕಲ್ ಬಾಸ್ ಇವರು, ಶ್ರೀಶೈಲ್ ಅಂತೇಳಿ. ಇವರು ವಾಚ್ಮ್ಯಾನ್. ಮತ್ತೆ ಮತ್ತೆ ಇಂಟ್ರಡ್ಯೂಸ್ ಮಾಡ್ಕೊಳ್ಳಾಕತ್ತೀರಿ, ಬೇಜಾರು ಮಾಡ್ಕೊಬೇಡ್ರಿ. ಇದು ಬೇಬಿ ಇವತ್ತು ಡಿಸ್ಚಾರ್ಜ್ ಆಗಾಕತ್ತೈತಿ ನೋಡ್ರಿ. ಇದು ಇದು ಪಪ್ಪಿ, ಇದು ಪಪ್ಪಿ, ಇದು ಪಪ್ಪಿ ಇವತ್ತಿಗೆ ಡಿಸ್ಚಾರ್ಜ್ ಆಗಾಕತ್ತೈತಿ. ಇದು ಹೋಗಾಕತ್ತೈತಿ ಮನೆಗೆ. ಅವ್ರ ಆಯಿ ಇವರು.
ಸರಿ ಬೀಳ್ಸ್ಬೇಕಿಲ್ಲ ಆರ್ನೂರೇ ಬಿಟ್ಟು ಹೋತ ನೋಡಿ ಖಾಲಿ.
ಹ್ಞೂ ಮಾತು ಸ್ವಲ್ಪ ಕೇಳು. ನಗರಿ ಅಂಕಲ್, ವಾಕಿಂಗ್ದಾಗ ಹೆಂಗ್ ನಗ್ತೀರ ಹಂಗ್ ನಗಿರಿ. ಸಾಕ್ ಸಾಕ್, ನದ್ರಾಗ್ತದೆ ನಿಮಗ. ಗಣಪತಿ ಬಪ್ಪ ಮೋರ್ಯ.
ಮೋರ್ಯ ಮಂಗಲ್ ಮೂರ್ತಿ ಮೋರ್ಯ, ಪುಡ್ಚ ವರ್ಷಿ ಲವ್ಕರ್.
ದೀಪಾವಳಿ ದಿನ ಗಣಪತಿ ಬಪ್ಪ ಮಾಡ್ಬಿಟ್ಟು ಸೇಮ್ ಗಣಪತಿನೇ ಗಣಪತಿ ಅಂಕಲ್.
ಇದು ಏ ಶಿರ್ಷಲ್.
ಈ ಗಣಪತಿ ನೋಡ್ರಿ. ಗೈಸ್, ಏನು ಅಂತಂದ್ರೆ ಈಗ ಸ್ನಾನಕ್ಕೆ ಹೋಗಾಕತ್ತೀನಿ, ಟೈಮ್ ಆರಾಗೈತಿ. ರೆಡಿ ವಿತ್ ಮೀ ಮಾಡ್ಬೇಕು ಅನ್ಕೊಂಡಿದ್ದೆ, ಯಾಕೋ ಮೂಡಿಲ್ಲ. ಯಾಕೋ ಇವಾಗ ಟೋಟಲಿನೇ ಮೂಡಿಲ್ಲ ನನಗೆ ಆ್ಯಕ್ಚುಲಿ. ಅದ್ರ ಸಂಬಂಧ ನಾನು ಏನು ಕಂಟೆಂಟ್ ಮಾಡಿಲ್ಲ, ಏನೂ ಮಾಡಿಲ್ಲ, ಬೋರ್ ಆಗಾಕತ್ತೈತಿ. ಸೊ ಮಕ್ಕೊಂಡೇ ಮಕ್ಕೊಂಡೆ ನೋಡ್ರಿ. ಇವತ್ತು ಹನ್ನೆರಡು ಗಂಟೆಗೆ ಮಕ್ಕೊಂಡಕ್ಕೆ ನಾನು ಎಷ್ಟು ಗಂಟೆಗೆ ತಿಳಿದ್ರು ಮೂರು ಗಂಟೆಗೆ ಎದ್ದೇನಿ. ಮೂರು ಗಂಟೆಗೆ ಎದ್ದು ಊಟ ಮಾಡಿ ಆಮೇಲೆ ಕೆಳಗೆ ಹೋಗಿ ಗೇಸಿಂದ ನಮ್ಮ ಹುಡುಗಿಯರ ಜೊತೆ ಒಂದು ಸ್ವಲ್ಪ ಕ್ಯಾ ಇದು ಮಾಡಿ ಟೈಮ್ ಪಾಸ್ ಮಾಡಿ ಮ್ಯಾಲೆ ಬಂದು ಮತ್ತು ನಮ್ಮ ಮೇಡಮ್ ಅವ್ರ ಮನೆಗೆ ಹೋಗಿ ನಮ್ಮ ಮೇಡಮ್ ಅವ್ರ ಮನೆ ಒಳಗೆ ಪೂಜೆದೆಲ್ಲ ಡೆಕೋರೇಟ್ ಮಾಡಕತ್ತಿದ್ರು, ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಿ ಬಂದೆ. <laughs> ಸೊ ಇವಾಗ ಸ್ನಾನ ಮಾಡಿ ಹಿಂಗೆ ಸ್ನಾನ ಮಾಡಿ ರೆಡಿ ಆಗೋಷ್ಟೊತ್ತಿಗೆ ಮತ್ತೆ ನನ್ನ ಡ್ಯೂಟಿಗೆ ಹೋಗೋ ಟೈಮೇ ಆಗ್ತೈತಿ. ಆರು ಗಂಟೆಗೆ ಪೂಜೆ ಐತಿ, ಆರು ಆರೂವರೆಗೆ ಹೋಗ್ಬೇಕಾಗ್ತದೆ ಕೆಳಗೆ. ಸೊ ಹಾಗಾಗಿ ಈಗ ರ ಜಳಕ ಮಾಡ್ತೀನಿ. ಆರು ಅಂತ ಹೇಳ್ಯಾರ, ಆರು ಅನ್ನೋಷ್ಟ್ರಿಗೆ ಆರೂವರೆ ಆಗ್ತೈತಿ. ಸೊ ಹಾಗಾಗಿ ಫ್ರೆಂಡ್ಸ್ ಫೈನಲಿ ರೆಡಿ ಆಗೀನಿ. ಫೋಟೋಸ್ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ನೋಡ್ರಿ ಹೆಂಗೆ ಕಾಣ್ಸಕತ್ತೀನಿ. ಸಿಂಪಲ್ಲಾಗಿ ರೆಡಿ ಆಗೀನಿ ಗೈಸ್ ನಾನು ಇವತ್ತು ಈ ಸಲ. ಇದು ಡ್ರೆಸ್ ಹಳಿದೆ ಅಂದ್ರೆ ಒಂದು ಎರಡು ಮೂರು ಸಲ ಹಾಕ್ಕೊಂಡೀನಿ, ಜಾಸ್ತಿ ಸಲ ಹಾಕ್ಕೊಂಡಿಲ್ಲ. ಹೆಂಗೆ ಕಾಣಿಸ್ಲತ್ತೀನಿ? ಸಿಂಪಲಾಗಿ ರೆಡಿ ಆಗೀನಿ. ಸೊ ಹಾಗಾಗಿ ಒಂದೆರಡು ಫೋಟೋನ ತೆಕ್ಕೊಂತೀನಿ. ಇಷ್ಟು ರೆಡಿ ಆದಮೇಲೆ ಫೋಟೋ ತೆಕ್ಕೊಲಾರ್ದೆ ಇರ್ಲಕ್ಕ ಆಗ್ತೈತೇನು ಗೈಸ್ ಹೇಳ್ರಿ. ಸೊ ಹಾಗಾಗಿ ತೆಕ್ಕೊಂಡೇ ತೆಕ್ಕೊಂತೀನಿ. ಆ್ಯಂಡ್ ನೋಡ್ರಿ, ಆ್ಯಂಡ್ ಕೆಳಗೆ ಹೋಗ್ತೀನಿ, ಕೆಳಗೆ ಹೋಗಿ ಹಬ್ಬ ಹಬ್ಬ ನಡೆಸ್ತೀನಿ ನೋಡೋಣ. ಹಾಂ, ನಮ್ಮ ಮೇಡಮ್ ಅವ್ರು ಇನ್ನೂ ಕೆಳಗೆ ಹೋಗಿಲ್ಲ ಅಂತ ಆರಕ್ಕೆ ಪೂಜಾ ಅಂತ ಅಂದಿದ್ರು. ಆಲ್ರೆಡಿ ಏಳು ಆಗಾಕತ್ತೈತಿ ಈಗ. ಅದಕ್ಕೆ ಫಸ್ಟ್ ನಾ ಹೋಗ್ತೀನಿ. ಹೋಗಿ ಒಂದು ಸ್ವಲ್ಪ ಒಂದು ಕೋತಿ ಆಟಗಳು ಮಾಡಬೇಕಲ್ಲ ಅಲ್ಲಿ, ಎಲ್ಲ ಮಾಡಿ ಮುಗಿಸಿ ಫೋಟೋಶೂಟ್ ಗೀಟೋ ಶೂಟ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಮೇಡಮ್ ಅವ್ರು ಬರೋಷ್ಟೊತ್ತಿಗೆ. ಚಲೋ ಜಾಯಿಂಗೆ. ಎಸ್, ನಮ್ಮ ಹಾಸ್ಪಿಟಲ್ದಾಗ ಪೂಜೆ ಚಾಲು ಆಗೈತಿ. ಹೇಳ್ರಿ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ರಿ ಎಲ್ಲರಿಗೂ.
ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡ ಎಲ್ಲಿ ಬೆಳ್ಳೆ ಬರ್ತೀವಿ.
ಹೌದು, ಬೆಳಗ್ಗೆ ಅದಿರಿ ನೀವು ಹಂಗೆ. ಪೂಜೆ ಪೂಜೆ ನಡೆದೈತಿ ಒಳಗೆ. ಪೂಜೆ ಏನು ಬೇಕು, ಏನೋ ಬೇಕಂತ. ಸೊ ಆಲ್ಮೋಸ್ಟ್ ಒಳಗದಾರ ಎಲ್ಲರೂ, ಹೊರಗೆ ಬಂದು ಮತ್ತೆ ವಿಡಿಯೋ ಮಾಡ್ತೀನಿ ಗಾಯ್ಸ್. ನೋಡ್ರಿ ಹುಡುಗ ಎಷ್ಟು ಹಾನೆಸ್ಟ್ ಅಂತಂದ್ರೆ ಹಬ್ಬದ ದಿನನೇ ಡ್ಯೂಟಿ ಮಾಡ್ತಾನೆ ನೋಡ್ರಿ. ಪಾರ ಪಾರ ಹಬ್ಬದ ದಿನನೇ ಡ್ಯೂಟಿ ಮಾಡ್ತದ್ರಿ. ತೋ ತೋ ಎಷ್ಟು ಹಾರ್ಡ್ ವರ್ಕರ್ ಅದ ರೀ ಪಾರ. ಬ್ಯಾಡ ಸುದ್ದಿ ಒಂದೇ ಸುಮ್ಮನೆ.
ಪ್ರಾಂಪ್ಟ್ ವರ್ಕ್ ಮಾಡೋದು ಅದು ಏನ್ ಮಾಡ್ತೀರಿ?
ಹಾಂ, ಎಷ್ಟು ಪ್ರಾಂಪ್ಟ್ ಅಂತಂದ್ರೆ ಅಷ್ಟು ನೋಡ್ರಿ.
ಹಾ, ಮತ್ತೆ ಹ್ಮ್ ನೋಡಿ.
ಹೆಣ್ಣು ಯಾರು ಕೊಡೋರು ಇದ್ರ ಅಂತಂದ್ರೆ ಇಂಥ ಹುಡುಗ ನೋಡಿ ಕೊಡ್ರಿ.
ಕಡ್ಡೆ ಅದಲ್ಲ.
ಓ ಅಲ್ಲಿ ಹಾರ್ಯತ್ ನೋಡ್ರಿ ದೀಪ.
ಲೇ ಬಿಡಲ್ಲ.
ಏಯ್ ಪಟಾಕಿ. ಹಾ
ಇದು ಚಟ್.
ಇನ್ನ ಪೂಜೆನ ಆಗಿಲ್ಲ, ಅವಾಗೆ ಚಾಲು ಮಾಡಿ ಪಟಾಕಿ ಹಚ್ಚದ್. ನಾನು ಪಟಾಕಿ ಸಲ ಗ್ಯಾರಂಟಿ ಹಚ್ತೀನಿ. ಯಾವ್ದು ತಗೊಂಡ್ ಬಂದಿದ್ದೇವ?
ಅವೇ ಚೆನ್ನಾಗಿ ಬರ್ತದೆ.
ಈ ದೊಡ್ಡ ತಗೊಂಡ್ ಬಂದಿಲ್ಲ.
ಈಗ ಅಲ್ಲ, ಅದು ಲಡಿ ತಗೊಂಬಂದ.
ಹಾ ಲಡಿ ತಗೊಂಡ್ ಬಂದ್ ನಾ ಹಚ್ತೀನಿ ಲಡಿ. ವಿಡಿಯೋ ಮಾಡ್ಬೇಕು ನೋಡಿ. ಈ ಸುರ್ಸುರ್ ಬತ್ತಿ ಗಿರ್ಸುರ್ ಬತ್ತಿ ಜಗ್ಗಿ ತಗೊಂಡ್ ಬಂದ್ರೆ ಹೊಡೆದೇ ಹೊಡೆದ ಅವನು ಇವತ್ತು. ನಮ್ಮ ಅಂಟಿ ನೋಡಿ ಫುಲ್ ಮಿಂಚಿಂಗ ಮಿಂಚಿಂಗ್ ಸೀರೆ ಉಟ್ಕೊಂಡಗೇಸಿ. ಓ ಹೋಗಿ ಫೋನ್ ತರಡಿಗೆ ಆಯ್ತು, ಮುಗೀತು. ಎಷ್ಟು ಸ್ಪೀಡ್ ಹೋಯ್ತು.
ಏ ಕಡ್ಡ ಬಿತ್ತ
ಆಯ್ತು, ನಾವು ಸುರ್ಸುರ್ ಬತ್ತಿ ಹಚ್ಚಂಬ, ಮತ್ತೇನ್ ಮಾಡೋದು?
ಕಡ್ಡ ಬಿ.
ಕಡ್ಡೆ ಬಿ ತಗೊಂಡಕ್ಕೆ ದೀಪ ಅದಲ್ಲ, ದೀಪದ ಹಚ್ಚು. ಆ ಸುರ್ಸುರ್ ಬತ್ತಿ ತಗೊಂಡ್ ಹಚ್ಚು,
ಕಡೆ
ಸುರ್ಸುರ್ ಬತ್ತಿ ಹಚ್ಚು. ಅಯ್ಯೇ ಅವ್ವ, ಇದು ಪೋರಿ ನೋಡ್ಕಿಲ್ಲ ಅಷ್ಟದ. ಇದನ್ನು ಮನಗಂಡಂಗ ಇದು ಅದಪ್ಪ ಇದು.
ಇಲ್ಲಿ ಹಚ್ತು ಒಳಗೆ, ಒಳಗೆ ಹಚ್ತ.
ಅಲ್ಲಿ ಮ್ಯಾಲ ಕರ್ರಗಾದಾಗ ನೀನ್ ಮಾಡ್ತಾರ ಮದ್ವಿ ಮೇಡಮ್, ನಿನ್ ಮದ್ವಿ ಮಾಡ್ತಾರ.
ಮದುವೆ ಮಾಡ್ತಾರೆ.
ಅಲ್ಲಿ ಗೇಟಿನ ಬಲ್ಲಿ ಇಡು, ಗೇಟಿನ ಬಲ್ಲಿ ಇಡು.
ಹ್ಮ್ ಅಂಜಲ್ಲ ನೋಡ್ರಿ ಆಕಿ.
ಅವಕ್ಕೇನಂತದ ಹಂಗೆ ಪಟ್ಟಂತ ಒಂದೊಂದು ಹೊಡಿತಾವ.
ಏ ಹೊಡಿತಾ ಒಂದೊಂದ್ಸಲಿ ಹೇಳಕ್ಕಾಗಂಗಿಲ್ಲ. ಹ್ಮ್ ಐದು ಟುಸ್ ಅಂತಿದು. ನಂಗೆ ಚುರು ಚುರು ಬತ್ತಿತಾವ, ಅದನ್ನೆಲ್ಲ ಆಡಿಸ್ತಿಂತ. ನಾವೆಲ್ಲ ಹಚ್ಚಂಗಿಲ್ಲ, ಅದು ಆಗಂಗಿಲ್ಲ. ಇದು ಓಪನ್.
ದೀಪ ಹಚ್ಚಿದ್ರ ಸರಿ.
ಹ್ಮ್ ಮತ್ತ ನಾ ಹಚ್ಚಲಾರ್ದಿರ್ತೇವೆ. ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ. ನಾವು ಚುರು ಚುರು ಬತ್ತಿನೇ ಹಚ್ತೇವೆ, ಇದನ್ನ ಬಿಟ್ರೆ ಮತ್ತೇನು ಹಚ್ಚಂಗಿಲ್ಲ. ನಾವು ಸಣ್ಣವ್ರಿದ್ದೀವಿ ಇನ್ನ.
ಈಕೇನ್ ಭೂಚಕ್ರ ಇಲ್ಲೇ ಹಚ್ತಾರ.
ಏ ಅಲ್ಲೇ ಹಚ್ಚೆ ಪೋರಿ, ಅಲ್ಲೇ ಹಚ್ಚು, ಹೊರಗೆ ಹಚ್ಚು.
ಗಾಡಿ.
ದೀಪ ನಾ ಕೈಲೆ ನಾ ಕೈಲೇ ಹಚ್ಚಕ್ ಟ್ರೈ ಮಾಡ್ತೀನಿ ನೋಡಮ್ಮ ಅಕ್ಕಿನ.
ಆಕ್ಚುಲಿ
ನಿನ್ನ ಅವನು ಒಯ್ದು
ಯಾರ ಮೈಗೆ ಸುಟ್ಟಿ
ಅಂಜಲ್ಲೇ ಬಿಟ್ಟೆ.
ಅದಕ್ಕೆ ಅಡ್ಡ ಇಟ್ಟಾಳ. ಯಾರ ಮೈಗೆ ಸುಟ್ಟಿ ಯಾರ್ದರೆ ಸಂಕ್ರಮಣ ಸಿಗರಿನೇ ಸುಡ್ತೈತೆ ಈಗ ಅದು.
ಬುಸ್ ಬಂದವ ಗ್ಯಾರಂಟಿ ಹೋತಿತ್ತು. ಇಲ್ಲ ಆಯ ಬಂಡೆ ಹೆಂಗ ಆಡ್ಸಕತ್ತಾಳ, ಸಣ್ಣ ಕೂಸು ಆಡಿದಂಗೆ. ದೊಡ್ಡ ದೊಡ್ಡ ಪಟಾಕಿ ಹಚ್ಚಬೇಕು.
ಯಾಕ ಸಣ್ಣ ತರಿ ಹಸ್ತಿನ್ ತರಿ ಹಸ್ತಿನ್ ತರಿ ಮತ್ತೆ ಯಾವಾಗಳೆ ಅವ ಆಚೆ ಬಂದಿನ ರೋಸ್ ಒಯ್ದು
ಹೌದು ಮತ್ತ ಏನ್ ಸಣ್ಣಕ್ಕಿದ್ದೆ ನಾನು ಆಗಳೇ ಯಾಕೆ ಹಚ್ಚಲಿಲ್ಲ? ಹಚ್ಚಬೇಕಿಲ್ಲ ಅದು ದೊಡ್ಡ. ಎಷ್ಟು ಜಲ್ದಾಗ ಹಚ್ಚ ಬಂದು ಎಷ್ಟು ಕೈ ಅದನ್ನ ನಾ ಹಚ್ತೀನಿ ಅಂದಿದ್ದೆ.
ಓ ಗಾಡಿ ಅದ, ಗಾಡಿ ಮೇಲೆ ಗಾಡಿ ಒಳಗದ ಬೆಂಕಿ.
ಏ ಯವ್ವ, ಮತ್ತೆ ಲಕ್ಷ ಲಕ್ಷ ದಂಡ ಕಟ್ಟಂಗ ಆಗೈತೆ ಅಂತೀನಿ. ದುಡದ ಹತ್ತು ಸಾವಿರ ರೂಪಾಯಿ. ಭೂಚಕ್ರ ಹಚ್ಚಮ್ ಸರಿ. ನಾಳೆಗೆ ಅದು ಚಂದ ಕಾಣಾರ್ದಂಗೆ ತೊಳಿಬೇಕು ನೋಡ್ರಿ.
ಅಲ್ಲಿ ಹಚ್ಚಬೇಡವ ಅವ್ವ,
ಆಯ್ತು, ಅದು ಸುರ್ಸುರು ಬತ್ತಿತ್ತ.
ಒದರ್ತಾಳ.
ಕಲೆ ಐತ.
ಹ್ಮ್
ಇಲ್ಲಿ ಹಚ್ಚ ತಳಗ.
ಇದೊಳಗ ಒಳಗ ಇದೊಳಗ
ಓ ಇಲ್ಲ ಬೇಡ್ರಿ.
ಇಲ್ಲ, ಅಲ್ಲ ಹಚ್ತೀನಿ, ಇದು ಹಚ್ಕೊಂಡೋಗ ಅಲ್ಲಿ ಹಚ್ತೀನಿ.
ಎರಡು ಸಲ ಕಡ್ಡಿ ತಂದಿದ್ರು ನೋಡ್ರಿ,
ಇದೊಂದು ಇವು ಹತ್ತಂಗಿಲ್ಲ ಅವು ಜಲ್ದಿ.
ಏಳು ಆರ್ನೂರ ಐವತ್ತು ರೂಪಾಯಿ ಅದು.
ಈ ಸಲ ಡೆಕೋರೇಷನ್ ಭಾರಿ ಮಾಡ್ಯಾರ ಎಲ್ಲ ಕಡೆ.
ಮೇಡಮ್ ಸಣ್ಣ ಮೇಡಮ್ ಕೆಲಸ ಅವೆಲ್ಲ ಮಸ್ತ್ ಮಾಡ್ಯಾರ ಅವ್ರು.
ಹಚ್ಚಿರಿ ಸ್ವಲ್ಪ.
ಇಲ್ಲ ಹಚ್ಚ ಹತ್ ಓ ಹಚ್ಚಿನಪ್ಪ,
ಹಾ, ಆಯ್ತ್ರಪ್ಪ, ಹಚ್ಚಿರಿ ಇನ್ನೊಂದ್ ಸ್ವಲ್ಪ.
ಹತ್ತನೇ ಹೊಲ್ದದು.
ನೀವು ಹತ್ತಕ್ಕೆ ಬರ್ಲಾಗ್ಯದ.
ಏಯ್ ಹಚ್ಚಲಕ್ ಬರಲ್ಲ ಇಲ್ಲಿ, ಹಚ್ಚಾಕತ್ತೀನಿ ಹತ್ತ ಹೊಲ್ದು.
ಅವು.
ಏ ಹೋಗೇದ್ ಬಿಡ್ರಿ ಇದು.
ಹೇಳಿ ದೋಸ್ತರ್ ಬರ್ತೀನಿ ಖಾರ ಮಾಡಂತ.
ಏ ಹತ್ತಾಗತ್ತಿಲ್ಲ ಇದು. ಫೈನಲಿ ಹತ್ತಿತ್ತು. ಬಟ್ ಇದು ಚಲೋ ಇಲ್ರಿ ಅಂಕಲ್, ಅದು ಟುಸ್ಸಾಗ್ಯದ.
ಅದೇ ಪೂಜೆ
ಹಾಸ್ಪಿಟಲ್ ಒಳಗೆ ಹಸ್ತದ ನೋಡಿ ಇದು ಪಾರ ಹೆಂಗದ ಇದು, ಎಂತ ಪಾರ ಇದು.
ಹ್ಯಾಂಗ ಬರುತ್ತೆ ಗಿಡ?
ಚಾವ್ ಚಾವ್ ಮಾಡಿದಾಗ ನಂಬರ್ ಒನ್ ಅನ್ನ ನೋಡಿ. ಹೆಣ್ತಿನೂ ಚಾವ್ ಚಾವ್ ಸಿಗ್ಬೇಕ್ರಿ ಅಂತ ಇವನಿಗೆ. ಚಲೋ ಮ್ಯಾಲಾರ ಹೋಗಮ್ ನಡಿಯೋ, ಮತ್ತೆ ಹೋಗಿಲ್ಲ ಅಂತ ನಡಿ. ಆ ಮೇಡಮ್ ಅವ್ರ ಮನೆ ಒಳಗೆ ನಡ್ದೈತಿ ಪೂಜಾ, ಕೆಳಗೆ ಹಾಸ್ಪಿಟಲ್ ನಾನೈತಿ ಮ್ಯಾಲ ಐತಿ. ಆಯ್ತೇನು ಡೆಕೋರೇಷನ್ ಅಷ್ಟು ಮಸ್ತ್ ಮಾಡ್ಯಾರ ಮೇಡಮ್ ಅವ್ರು ನೋಡ್ರಿ, ಎಷ್ಟು ಮಸ್ತ್ ಡೆಕೋರೇಟ್ ಮಾಡ್ಯಾರ. ನಮ್ಮ ದೊಡ್ಡ ಮೇಡಮ್ ಡಾಕ್ಟರ್ ರೇಣುಕಾ ಪ್ರಸಾದ್ ಕೃತಿ ಮಾಡ್ತೆ. ನಮ್ಮ ಪ್ರತಿಮಾ ಮೇಡಮ್
ಒಳಗ
ಇಲ್ಲಿ ಒಳಗೋಗಿ ತೆಗಿತೀನಿ ರೀ.
ಒಳಗತ್ತಿ.
ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ಪೂಜಾ ಡೆಕೋರೇಷನ್. ಇದೆಲ್ಲ ಡೆಕೋರೇಷನ್ ಏನು ಕಾಣ್ಸಕತ್ತಾವಲ್ಲ ಗೈಸ್, ಇದೆಲ್ಲ ಯಾರು ಮಾಡ್ಯಾರ ಅಂತ ಹೇಳಿದ್ರಿ ನಮ್ಮ ಮೇಡಮ್ ಅವ್ರ ಸೊಸಿ ಅಂದ್ರೆ Q T P doctor Pratima Prasad ಅವರು ಮಾಡ್ಯಾರ ನೋಡ್ರಿ. ಇದೆಲ್ಲ ಅವ್ರ ಕೈಯಾರೆ ಹಾಕಿದ ಮೆಹಂದಿ ಎಷ್ಟು ಬ್ಯೂಟಿಫುಲ್ ಅನ್ಸಕತ್ತೈತಲ್ಲ. ನನ್ಗರ ಭಾಳ ಅಂದ್ರೆ ಭಾಳ ಇಷ್ಟ ಆಗಕತ್ತೈತಿ. ಈಗಿನ ಜನ್ರೇಷನ್ದಾಗ ಯಾರು ಮಾಡಂಗಿಲ್ಲ ಇಷ್ಟೆಲ್ಲ, ಇದು ಮಾಡ್ಕೊಳಂಗಿಲ್ಲ. ಬಟ್ ಅವ್ರು ಪ್ರತಿ ಹಬ್ಬಕ್ಕೂ ಇಷ್ಟೆಲ್ಲ ಡೆಕೋರೇಟ್ ಮಾಡೇ ಮಾಡ್ತಾರೆ. ಅದು ನೋಡಿ ಭಾಳ ಖುಷಿ ಆಗ್ತೈತಿ ನನಗೆ.
ನಾನೇ ಹಚ್ಚಿ ನಾನೇ ಹಚ್ಚಿನಿ ನಾನೇ ಹಚ್ಚಿನಿ.
ನಾನೇ ಹಚ್ಚಿನಿ ಈಗ ನೋಡ್ರಿ, ಕೈಲಿ ಹಚ್ಚತೀನ ಮತ್ತ ಮಕ್ಕಳು ಧೈರ್ಯ ಮಾಡ್ಲತ್ತೀನಿ ನಾ ಈಗ. ಬರೀ ಮಾತ್ನಾಗೆ ಧೈರ್ಯ ತೋರ್ಸಿದ್ರ ಹಂಗ ಗೈಸ್.
ಆಯ್ತು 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 ಆಯ್ತು.
ಅಂಟಿ ನೋಡಿ ಹೆಂಗ್ ಹೋಗ್ತಾರ.
ರೇಷ್ಮೆ ಸೀರೆ ಅದ ಮತ್ತ ಏನ್ರ ಆದ್ರೆ ಹ್ಯಾಂಗ?
ರೇಷ್ಮೆ ಸೀರೆ.
ಇದು ಮ್ಯಾಗ ಊಟಕ್ಕೆ ಬರ್ತೇವೆ.
ಹೋಗಿ ಬರ್ರಿ ಅಂತ, ಒಂಬತ್ತಕ್ಕೆ ಬರ್ರಿ.
ವಾ.
ಇಲ್ಲ, ಊಟಕ್ಕೆ ಬಾತ್ ಅಶೋಕ.
ನಮಗೆ ಗೊತ್ತದ, ನಾ ಎಲ್ಲೋ ಹೊರಗೆ ಊಟ ಮಾಡೋದು.
ಕೈಯಾಗ ಹಿಡಿಲಿ ಅಂಕಲ್, ಹಿಂಗ್ ಹಿಡಿಲಿ. ಇದು ಸಣ್ಣದಾದ ಅಂದ್ರೆ ಇದು ಇದು ಸಣ್ಣದಾದ, ಇದು ಹೊಡಿತಂದ್ರ ಕಷ್ಟ. ಇಲ್ಲಿ ದೇವ್ರ ಗುಡಿ ಇದ್ರ ತುಳಸಿ ತುಳಸಿ ಗಿಡದ ಮುಂದೆ ಒಂದು ಹಚ್ಬೇಕು. ತುಳಸಿ ಗಿಡದ ಮುಂದೆ ಒಂದು ಹಚ್ತೀನಿ. ನಿಂದ್ರು ನಿಂದರು.
ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾ?
ಹಾ, ಪೂಜಾ ಮುಗಿಸ್ಕೊಂಡೋದ್ರು.
ಏ ಪ್ರಿಯಾಂಕಾ ಮೇಡಮ್, ಊಟ ಬಾ ಅಂದಾರ.
ಅರ್ಧ ಗಂಟೆ ಬಿಟ್ಟು ಮನೆಗೆ ಹೋಗೋದೇ ಇರ್ತಾರೆ ಏನ್ ಮತ್ತೆ ಡ್ಯೂಟಿ ಜಲ್ದಿ ಹೋಗ್ಬೇಕು.
ಏ, ಪೂಜಾ ಆಗ್ಬೇಕಲ್ಲ, ಏನ್ ಭಾರಿ.
ಪೂಜೆ ಆಯ್ತಲ್ಲ.
ಹಾ, ಮತ್ತೆ ಕರೆಯಕತ್ತಾರಲ್ಲ ಮತ್ತೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅಂತ ಹೇಳಿ ನೋಡ್ರಿ, ಫುಲ್ಲು ಗಲ್ಲಿ ಗಲ್ಲಿ ತುಂಬ ಬರೀ ದೀಪಗಳೇ ಹಚ್ಚಾರ, ಪಟಾಕಿಗಳೇ ಹಚ್ಚಿ ತಮ್ಮ ಖುಷಿನ ಹೆಂಗೆ ವ್ಯಕ್ತಪಡಿಸ್ಕೋಗತ್ತಾರ. ಎಷ್ಟು ಎಲ್ಲ ನೋವುಗಳನ್ನು ಮರ್ತು ಆ ಒಂದು ಕ್ಷಣದಾಗ ಹೆಂಗೆ ಆನಂದಿಸಾಗತ್ತಾರಲ್ಲ ಗೈಸ್, ಇದು ನೋಡಕ್ಕೆ ಎರಡು ಕಣ್ಣು ಸಾಕಾಗತ್ತಿಲ್ಲ ನನಗೆ.
ಏನೋ ಸೂಟಿ
ನೀ ನೀ ನೀ
ಗಾಡಿ.
ಗೈಸ್, ಈ ಕೈಯಾಗಿಡ್ದ ಹಸ್ತೀನಿ ನೋಡ್ರಿ. ಸುರ್ಸು ಇದು ಏನಂತ ಬಳ್ಳೊಳ್ಳಿ ಬಾಣ ಅಂತೀರ ನಿಮ್ಮ ಅಂತೀವಿ ನಮ್ಮ ಕಡೆಗೆ. ನಿಮ್ಮ ಕಡೆಗೆ ಏನಂತೀರಿ ಗೊತ್ತಿಲ್ಲ, ಕಮೆಂಟ್ ಹಾಕ್ರಿ. ಇದು ಜಲ್ದಿ ಹತ್ತಂಗಿಲ್ಲ, ಅದೇ ಪ್ರಾಬ್ಲಮ್. ಅದೊಂದೈತಿ, ಇದೊಂದು ಹಚ್ಚ ಬಳ್ಳೊಳ್ಳಿ. ಇದು ಏನಂತಾರೆ ಇದಕ್ಕೆ? Flower pot, flower flower pot, flower pot. ಇನ್ನೊಂದು ಅದ, ಇದೊಂದು ಹಚ್ಚಿ ಮುಗಿಸ್ಬಿಟ್ರೆ ಆಯ್ತು.
ಆರ್ನೂರು ರೂಪಾಯಿ ಹೊರ್ತು.
ಕೊಡು ಮತ್ತ. ಓ ಗೈಸ್, ನೋಡಿದ್ರಲ್ಲ ದೀಪಾವಳಿ ಇವತ್ತರ ಫುಲ್ ಭಾರಿ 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 ಆಗೈತಿ. ಖುಷಿ ಆಯ್ತು. ಕೊಡು ಹೋಗಿ ಮೇಡಮ್ ಅವರಿಗೆ.
ಯಾರಿಗೆ ಕೊಡ್ಲಿ?
ನೀ ಕೊಡಕ್ಕೆ ಹೋಗಾಕತ್ತಿಲ್ಲ, ಮತ್ತೆ ನಿನ್ ಬಲ್ಲೇ ಇಟ್ಕೊಂಡು ಕಿಸೆ ಇಲ್ಲ ಶ್ರೀಶೈಲ್ ಮನೆಗೆ ಹೋದ್ರೆ ಹೋದ ಇಟ್ಕೋ.
ಗೊತ್ತಿಲ್ಲ. ಇದೇ ಫೋನ್ ಕವರ್ ಆಗಿಡು,
ಗೈಸ್, ಹ್ಯಾಪಿ ದೀಪಾವಳಿ.
ಫೋನ್ ಕವರ್ ಆಗಿಡು.
ನಾ ಫೋನ್ ಕವರ್ನಾಗ ಇಡಲ್ಲ, ಸುಮ್ಮನೆ ಜ್ಯೋತಿನ ಬಿಡು ಹೋಗು. ಹ್ಯಾಪಿ ದೀಪಾವಳಿ ಗೈಸ್ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ. ನಿಮ್ಮ ಎಲ್ಲ ಆಸೆ ಕನಸುಗಳು ಈಡೇರಲಿ, ನಿಮ್ಮ ಜೀವನದಾಗ ಹಿಂಗೆ ಬೆಳಕು ಯಾವಾಗಲೂ ಇರಲಿ ಅಂತ ಹೇಳ್ಕೊಂತ ನನ್ನ ವ್ಲಾಗ್ನ ಇಲ್ಲೇ ಕಂಪ್ಲೀಟ್ ಮಾಡಕತ್ತೀನಿ.
ನಮ್ಮ ಫ್ರೆಂಡಿನ ಪೂಜೆ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ guys. Bye, take care, love you all. Strong ಐತಿ.